Mandya ತಾಲೂಕಿನ ಬೂದನೂರು ಕೆರೆಯನ್ನು ಪ್ರವಾಸಿ ತಾಣವಾಗಿ ಅಭಿವೃದ್ಧಿಪಡಿಸಲು ಹಾಗೂ ಬೋಟಿಂಗ್ ಪಾಯಿಂಟ್ ಮತ್ತು ಜಲಕ್ರೀಡೆಗಳನ್ನು ಅಳವಡಿಸುವ ಸಂಬಂಧ ಶಾಸಕ ರವಿಕುಮಾರ್ ಗೌಡ ನೇತೃತ್ವದಲ್ಲಿ ಅಧಿಕಾರಿಗಳ ತಂಡ ಸ್ಥಳ ಪರಿಶೀಲನೆ ನಡೆಸಿದರು. ಮಂಗಳವಾರ ಬೆಳಗ್ಗೆ ಒಂಬತ್ತು ಮೂವತ್ತು ಗಂಟೆಯ ಸುಮಾರಿನಲ್ಲಿ ಬೂದನೂರು ಕೆರೆ ವೀಕ್ಷಣೆಯ ವೇಳೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಉಪವಿಭಾಗಾಧಿಕಾರಿ ಎಂ ಶಿವಮೂರ್ತಿ, ತಹಸೀಲ್ದಾರ್ ಶಿವಕುಮಾರ್ ಬಿರಾದಾರ, ಕಾವೇರಿ ನೀರಾವರಿ ನಿಗಮದ ಕಾರ್ಯಪಾಲಕ ಇಂಜಿನಿಯರ್ ನಂಜುಂಡೇಗೌಡ ಸೇರಿದಂತೆ ಹಲವು ಅಧಿಕಾರಿಗಳು ಹಾಗೂ ಜಲತಜ್ಞರು ಭಾಗವಹಿಸಿದ್ದರು. ಈ ವೇಳೆ ಮಾತನಾಡಿದ ಶಾಸಕ ರವಿಕುಮಾರ್ ಗೌಡ ಅವರು, ಬೂದನೂರು ಕೆರೆ ಅಭಿವೃದ್ಧಿಗೆ ನಾಲ್ಕೂವರೆ ಕೋಟಿ ರು ಅನುದಾನ ಬಿಡುಗಡೆಯಾಗಿದೆ. ಅದರಲ್ಲಿ ಕೆರೆ ಏರಿ ಮೇಲೆ ವಾಕಿಂಗ್ ಪಾತ್, ಕೆರೆ ಕಳೆ ತೆಗೆದು ದ್ವೀಪ ನಿರ್ಮಾಣ ಮಾಡಿ ಜಲಕ್ರೀಡೆ, ಬೋಟಿಂಗ್ ನಡೆಸಲು ಕ್ರಮ ವಹಿಸಲಾಗುತ್ತಿದೆ ಎಂದರು. ಕೆರೆ ಅಭಿವೃದ್ಧಿಯ ಮೂಲಕ ಸ್ಥಳೀಯವಾಗಿ ಉದ್ಯೋಗ ಸೃಷ್ಟಿ ಮಾಡಲು ಕ್ರಮ ವಹಿಸಲಾಗುತ್ತಿದೆ ಎಂದ ಅವರು, ಅಧಿಕಾರಿಗಳು ಕೂಡಲೇ ಕ್ರಿಯಾಯೋಜನೆ ತಯಾರಿಸಲು ಸೂಚಿಸಿದರು. ಈ ವೇಳೆ ಮುಖಂಡರಾದ ಬೂದನೂರು ಶಿವು, ಶೇಖರ್, ಚಂದ್ರಶೇಖರ್, ಅಂಕೇಶ್, ಚಂದ್ರಣ್ಣ, ಸೋಮಶೇಖರ್, ಮಧುಕುಮಾರ್ ಸೇರಿದಂತೆ ಹಲವರು ಜೊತೆಗಿದ್ದರು.
ಎಲ್ಲ ಕ್ರಿಯೇಟ್ ಆಗುತ್ತೆ, ಅವಾಗ ಟೂರಿಸ್ಟ್.
ನಂಜುಂಡೇಗೌಡ್ರೆ, ಇದಕ್ಕೆ D P R ready.
ಸರ್. Okay sir.
ನಾವೇನ್ ಮಾಡ್ತೀನಿ?
ಅಲ್ಲಿಂದ ತಗೊಳ್ಳಿ.
ನಾವು ಎಕ್ಸ್ಪರ್ಟ್ಸ್ನ ಕರ್ಕೊಂಡು
ಇಲ್ಲಿವರೆಗೂ ಸಿಲ್ಟ್ ಎತ್ತಿದೆ ಸರ್, ಇಲ್ಲಿವರೆಗೂ ಸಿಲ್ಟ್ ಎತ್ತಿದೆ ಸರ್. ಇದು ಆಳ ಇದೆ ಸರ್ ಅಣ್ಣ, ಇಲ್ಲಿವರೆಗೂ ಸಿಲ್ಟ್ ಎತ್ತಿದೆ ಕಣ ಈ ಕಡೆಗೆ.
ಅಲ್ಲ, ಸಿಲ್ಟ್ ಎತ್ತಿದ್ದಾರೆ ಇದು.
ಈ ಕಡೆ ಸ್ವಲ್ಪ ಅಷ್ಟೇ.
ಸಂಪೂರ್ಣ ಸಿಲ್ಟ್ ಎತ್ತಿದೆ ಅಣ್ಣ.
ನೀರು ಬರ್ತಾ ಇದೆ ಈಗ.
ಹ್ಞೂ ಅಣ್ಣ, ಈ ಸಲ ಬೇಸಿಗೆಲೆಲ್ಲ ನೀರಿತ್ತಣ್ಣ.
ಎರಡು ಕಡೆಯಿಂದ ಬರ್ತದೆ, ಈ ಕಡೆಯಿಂದ ಬರ್ತದೆ, ಆ ಕಡೆಯಿಂದ ಬರ್ತದೆ, ಎರಡು ಕಡೆಯಿಂದ ಒಳಗಡೆ ಬರ್ತದೆ ನೀರು.
ನಮ್ಮ ಎನ್ ಎಂ ಬಿ ಸಿ ಇಂದನೇ ಬರುತ್ತೆ ಸರ್ ನೀರು ಇಲ್ಲಿ.
ಈ- ಇದನ್ನ ತೆಗಿಯಕ್ಕೆ
ಅದು ಅದನ್ನ ಇದು ಮಾಡ್ತೀವಿ.
ಸರ್ವೆ ಮಾಡಿಸಿದ್ದೀರಾ ಲ್ಯಾಂಡ್ ಎಲ್ಲ ಪೂರ್ತಿ ಎನ್ಕ್ರೋಚ್ಮೆಂಟ್ ಇದೆಯಾ?
ಎನ್ಕ್ರೋಚ್ಮೆಂಟ್ ಇದೆ ಸರ್.
ಪಾರ್ಕಿಂಗ್ ಏರಿಯಾನ ಸರ್, ನಾವು ಬೂದನೂರು ಉತ್ಸವ ಮಾಡ್ಬೇಕಾದ್ರೆ ಅಲ್ಲೊಂದು ಕೆರೆ ಪಕ್ಕ ಪಾರ್ಕ್, ಅಲ್ಲಿ ಪಾರ್ಕಿಂಗ್.
ಹೌದು,
ಅದು ನಮ್ಮ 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 ಜಾಗನೇ ಸರ್.
ಕೆರೆ ಜಾಗನೇ.
ಇದು ಒನ್ ವೇ ಮಾಡಿದ್ರೆ ಕೆಳಗಡೆ ಬರುತ್ತೆ ಸರ್ ವೆಹಿಕಲ್ಸ್.
ಎರಡಿದೆ. ಏರಿ ಮೇಲೆ ಒಂದು ಪಕ್ಕ ಪಕ್ಕ ಒಂದು ರೋಡ್ ಇದೆ ಸರ್ ಇಲ್ಲಿ.
ಡೌನ್.
ಅಣ್ಣ, ಇಲ್ಲಿ ಎರಡು ರೋಡ್ ಇದೆ. ಏರಿ ಮೇಲೆ ಒಂದು, ಇಲ್ಲಿ ಪಕ್ಕ ಒಂದು ರೋಡ್ ಇದೆ.
ಅಲ್ಲ, ಎರಡು ರೋಡ್ ಅಪ್ರೋಚ್ ನಾನು ರೆಡಿ ಸರಿ ಮಾಡ್ತೀವಿ. ಏರಿ ಮೇಲೆ ವಾಕಿಂಗ್, ಕೆರೆ ಕೆಳಗಡೆದು ರೋಡ್ ಮಾಡೋಣ.
ಆ, ಎರಡೂರ್ಗೂ ಕರೆಕ್ಟ್ ಆಗುತ್ತೆ ಸರ್. ಈ ಕಡೆಯಿಂದ ಇಲ್ಲಿ ನಾವು ಇಲ್ಲಿ ಫ್ರೆಶ್ ಎಂಟ್ರೆನ್ಸ್ ಇದ್ವಲ್ಲ, ಅಲ್ಲಿ connect ಆಗುತ್ತೆ.
ಅಲ್ಲಿಗೆ ಹೋಗುತ್ತೆ.
ಅಲ್ಲಿಗೆ ಹೋಗುತ್ತೆ.
ಅಪ್ರೋಚ್ಗೆ ನಾವು ಒಳಗಡೆ ಹೋಗಕ್ಕೆ ಬ್ರಿಡ್ಜ್ ಇದೆಯಲ್ಲ ಸರ್, ಅದನ್ನು ಸೇರ್ಸ್ಕೊಂಡಿದ್ದೀವಿ ಸರ್.
ಏನಿಲ್ಲ, ಐಲ್ಯಾಂಡ್ ಎಲ್ಲ ರೆಡಿ ಇದೆ. ನಾವು ಕ್ಲೀನ್ ಮಾಡಿ ಸಣ್ಣ ಪುಟ್ಟ ಕೆಲಸ ಮಾಡಿದ್ರೆ ಇದು ರೆಡಿ ಟು ಯೂಸ್. ಇವತ್ತು ಮಂಡ್ಯ ಸುತ್ತಮುತ್ತಲಿನ ಎರಡು ಕೆರೆಯನ್ನು ಪ್ರವಾಸಿ ತಾಣವಾಗಿ ಅಭಿವೃದ್ಧಿ ಮಾಡಬೇಕು, ಪ್ಲಸ್ ಉದ್ ಯುವಕರಿಗೆ ಉದ್ಯೋಗ ಸೃಷ್ಟಿ ಮಾಡಬೇಕು ಅನ್ನೋದು ನಮ್ಮ ಸರ್ಕಾರದ ಗುರಿ. ಏನಾಗಿದೆ, ಇಲ್ಲಿ ಕಾರ್ಖಾನೆಗಳು ಬರಲ್ಲ, ಒಂದು ನಮ್ಮದು ನೀರಾವರಿ ಜಾಗ. ಬಟ್ ಆಲ್ಟರ್ನೇಟ್ ಉದ್ಯೋಗ ಸೃಷ್ಟಿ ಮಾಡಬೇಕಾಗಿರೋದು ಅಂತ ಅನಿವಾರ್ಯತೆ ಸರ್ಕಾರದ ಮುಂದೆ ಇದೆ. ಇವತ್ತು ಭಾಳಷ್ಟು ಯುವಕರು ನಿರುದ್ಯೋಗ ಸಮಸ್ಯೆಯಲ್ಲಿ ಬಳಲ್ತಾ ಇದ್ದಾರೆ. ಅದಕ್ಕೆ ಒಂದು ಕೋಣನಹಳ್ಳಿ ಮತ್ತು ಕಲ್ಲಳ್ಳಿ ಕೆರೆ ಅದನ್ನು ಮತ್ತು ಬೂದನೂರು ಕೆರೆಯನ್ನು ಪ್ರವಾಸಿ ತಾಣವನ್ನಾಗಿ ಮಾಡಬೇಕು.
ಜಾಸ್ತಿ ಜನರನ್ನು ಸೆಳಿಬೇಕು. ಇಲ್ಲೊಂದು ಫುಡ್ ಕೋರ್ಟಿಂದ ಹಿಡಿದು ಎಲ್ಲ ರೀತಿಯ ಅಮ್ಯೂಸ್ಮೆಂಟ್ ಇದನ್ನು ಕೊಟ್ಟರೆ ಮತ್ತು ವಾಟರ್ ಗೇಮನ್ನು ಕೊಟ್ಟರೆ ಸಾರ್ವಜನಿಕರು ಬರ್ತಾರೆ, ಇಲ್ಲಿನ ಆರ್ಥಿಕ ಪರಿಸ್ಥಿತಿನೂ ಮೇಲ್ದರ್ಜೆಗೆ ಏರುತ್ತೆ ಅನ್ನೋದು ನಮ್ಮ ಪ್ರಯತ್ನ. ಈಗಾಗಲೇ ಬೂದನೂರು ಕೆರೆಯ ಅಭಿವೃದ್ಧಿ ವಿಚಾರಕ್ಕೆ ನಾಲ್ಕೂವರೆ ಕೋಟಿಯನ್ನು ಕಾವೇರಿ ನಿಗಮದಿಂದ ಹಾಕಿದ್ದೀವಿ, ಟೆಂಡರ್ ಆಗಬೇಕು. ಈಗ ನಾನು ಮತ್ತು ಮೊನ್ನೆ ಡಿ ಸಿ ಅವರು, ಎ ಸಿ ಅವರೆಲ್ಲ ಬಂದು ಮತ್ತು ವಾಟರ್ ಗೇಮ್ ತಜ್ಞರು ಅವರು ಇಡೀ ದೇಶದಲ್ಲಿ ಹಲವಾರು ಪ್ರದೇಶಗಳಲ್ಲಿ ವಾಟರ್ ಗೇಮನ್ನು ಮಾಡಿದ್ದಾರೆ. ಅವ್ರನ್ನ ಕರ್ಕೊಂಬಂದು ತೋರಿಸಿದ್ವಿ. ಈಗ ಡಿ ಪಿ ಆರ್ ರೆಡಿ ಮಾಡೋಕ್ಕೆ ಹೇಳಿದ್ವಿ. ಶೀಘ್ರದಲ್ಲೇ ಒಂದು ವಾರದಲ್ಲಿ ಡಿ ಪಿ ಆರ್ ರೆಡಿ ಮಾಡಿಕೊಟ್ರೆ ಇದಕ್ಕೆ ಎಷ್ಟು ಹಣ ಬೇಕಾಗುತ್ತೆ ಅಂತ ನೋಡಿ ಅಲ್ಲಿಂದ ಇಡೀ ಕೆರೆಯ ಏನು ಹೇಳ್ತೀರ ನೀವು ಏರಿ ಅದ್ರ ಮೇಲೆ ಸಾರ್ವಜನಿಕರು ಬೆಳಗ್ಗೆ ಹೊತ್ತು ವಾಯು ವಿಹಾರ ಮಾಡೋ ಥರ ಮಾಡಿ, ರಸ್ತೆ ಅಪ್ರೋಚನ್ನೆಲ್ಲ ಮಾಡಿ, ಇಲ್ಲಿ ಬೆಳೆದಿರುವಂಥ ಕಳೆಯನ್ನು ತೆಗೆದು ಐಲ್ಯಾಂಡ್ ಮಾಡಿ ಸಾರ್ವಜನಿಕರಿಗೆ ವಾಟರ್ ಗೇಮನ್ನು ಇಂಟ್ರಡ್ಯೂಸ್ ಮಾಡಬೇಕು ಅನ್ನೋದು ನಮ್ಮ ಗುರಿ.